ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಎಷ್ಟರ ಮಟ್ಟಿಗೆ ಯು ಪಿ ಎ ಇಂದ ಕಂಪ್ಯಾರಿಟಿವ್ ಇದು ಮಾಡಿದ್ರೆ ಎಷ್ಟು ಮಟ್ಟಿಗೆ ಹೆಚ್ಚಾಗಿದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಅದನ್ನು ಗಮನಿಸಿದ್ರೆ ಆವಾಗ ಕಂಪ್ಯಾರಿಸನ್ ಒಂದು ಅರ್ಥ ಇರುತ್ತೆ. ಜೊತೆಗೆ ಚಂದ್ರಬಾಬು ನಾಯ್ಡು ಅವರಿಗೆ ಅವರು ಹದಿನೈದು ಸಾವಿರ ಕೋಟಿ ಕೊಡ್ತಾರೆ. ಯಾವ ಬೇಸಿಸ್ ಮೇಲೆ ಕೊಟ್ಟರು? ಏನಾರ ಒಂದು ಮಾನದಂಡ ಇರಬೇಕಲ್ವಾ? ಕೇಂದ್ರ ಸರ್ಕಾರಕ್ಕೆ ಕೊಡೋದು ಬೇಡ ಅಂತ ನಾವು ಹೇಳೋದಿಲ್ಲ. ಆ ರಾಜ್ಯಗಳು ಕೂಡ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಎಲ್ಲರಿಗೂ ಸಮ ಸರಿ ಸಮನಾಗಿ ಅಭಿವೃದ್ಧಿ ಆಗ್ಬೇಕು. ಒರಿಸ್ಸಾಗೆ, ಇವರಿಗೆ, ಬಿಹಾರಿಗೆ ಹದಿನೈದು ಸಾವಿರ ಪ್ಲಸ್ ಇಪ್ಪತ್ತಾರು ಸಾವಿರ ಪ್ಲಸ್ ಹನ್ನೊಂದು ಸಾವಿರ ಯಾವ ಆಧಾರದ ಮೇಲೆ ಕೊಟ್ಟರು? ನಮ್ಮ ಪ್ರಶ್ನೆ ಇಷ್ಟೇ. ನಮಗೆ ಕರ್ನಾಟಕಕ್ಕೆ ನೀವು ಮಲತಾಯಿ ಧೋರಣೆಯನ್ನ ಮೊದಲಿನಿಂದನೂ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ನಾವು ನಾವು ಹೇಳ್ತಾ ಇರ್ತಕ್ಕಂಥದ್ದು. ಅದನ್ನ ನೀವು ಟ್ಯಾಕ್ಸು ನಾವು ಹೆಚ್ಚು ಹಣ ಕೊಡ್ತೀವಿ, ನಮ್ಗೆ ಗ್ರಾಂಟ್ಗಳು ಕೊಡಿ ಅಂತ ಕೇಳಿ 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 ನಾವು ಡೆಲ್ಲಿವರೆಗೂ ತಲುಪಿಟ್ಟು, ಸುಪ್ರೀಂ ಕೋರ್ಟ್ವರೆಗೂ ತಲುಪಿಟ್ಟು, ಇಷ್ಟೆಲ್ಲ ಆದ್ಮೇಲೂ ಕೂಡ ನೀವು ಆ ನಮ್ಮ ರಾಜ್ಯಕ್ಕೆ ಅನ್ಯಾಯವನ್ನೇ ಮಾಡ್ತಾ ಇದ್ರೆ ಅದೇ ರೀತಿಯಲ್ಲಿ ನಾವು ಹೆಲ್ದಿಯಾಗಿರ್ಬೇಕಲ್ವಾ?
ಸರ್, ಮುಡಾ ವಿಷಯದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಬಿಜೆಪಿ ಜೆಡಿಎಸ್ ನವರು. ಈಗ ಪರ್ಮಿಷನ್ ಕೊಡ್ತೀರಾ ಅಂತ? ಯಾಕಂದ್ರೆ ಈ ಈ ಹಿಂದಿನ ಪ್ರತಿಭಟನೆ, ಸಿಎಂ ಮನೆ ಮುತ್ತಿಗೆ, ಕಾರ್ ರ್ಯಾಲಿ ಎಲ್ಲಕ್ಕೂ ಕೂಡ ಸರ್ಕಾರ ತಡೆ ಹಾಕ್ತಿದೆ. ಪಾದಯಾತ್ರೆಗೆ ಅನುಮತಿ ಸಿಗುತ್ತೆ ಹೇಗೆ?
ಆ ಪಾದಯಾತ್ರೆ ಕೊಡೋದಿಲ್ಲ, ಪಾದಯಾತ್ರೆಗೆ ಅನುಮತಿಯನ್ನ ಕೊಡೋದಿಲ್ಲ. ಅವ್ರು ಮಾಡಿದ್ರೆ ಅವ್ರು ಮಾಡ್ಲಿ, ನಾವೇನ್ ಬೇಡ ಅಂತ ಹೇಳೋದಿಲ್ಲ. ಆದ್ರೆ ನಾವು ಅಧಿಕೃತವಾಗಿ ಪೊಲೀಸ್ ಇಲಾಖೆಯವರು ಪರ್ಮಿಷನ್ ಕೊಡೋದಿಲ್ಲ.
ಸರ್, ನಿರ್ಮಲಾ ಸೀತಾರಾಮನ್ ಅವರು ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ.
ಯಾಕೆ ಸರ್?
ಹೇಳಿದ್ದಾರೆ, law and order situation in the state ಅಲ್ಲಿ ಬಂದು ಇನ್ವೆಸ್ಟ್ಮೆಂಟ್ಸ್ ಬರ್ತಾ ಇಲ್ಲ, ಎಷ್ಟೊಂದು ಕಂಪ್ನಿಗಳು ಹೋಗ್ತಿದೆ, ನನ್ನ ಕಂಪ್ನಿಗಳ ಹೆಸರು ತಗೊಳ್ಳಲ್ಲ ಅಂತ ಹೇಳಿದ್ದಾರೆ.
ನೋಡಿ, ಅನೇಕ ಕಾರಣಗಳಿಂದ ಕಂಪನಿಗಳು ಹೊಸದಾಗಿ ಬರ್ತಕ್ಕಂಥವು ಯಾವ್ದಾದ್ರು ಕೂಡ ಒಂದೆರಡು ಕಂಪನಿಗಳು ಆಪ್ಷನ್ಸ್ ಅನ್ನ ಅವ್ರು ಇಟ್ಕೊಂಡೇ ಬರ್ತಾರೆ. ಚೆನ್ನೈಗೆ ಆಪ್ಷನ್ ಇಟ್ಕೊಂಡಿರ್ತಾರೆ, ಕರ್ನಾಟಕ ಆಪ್ಷನ್ ಇಟ್ಕೊಂಡಿರ್ತಾರೆ, ಮಹಾರಾಷ್ಟ್ರ ಆಪ್ಷನ್ ಇಟ್ಕೊಂಡಿರ್ತಾರೆ. ಅವರು ಆಪ್ಷನ್ಸ್ಗಳು ಇಟ್ಕೊಂಡು ಬರ್ತಾರೆ. ಯಾರು ಎಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೆ, ಅವರಿಗೆ ಟ್ಯಾಕ್ಸ್ ಸ್ಟ್ರಕ್ಚರ್ ನಲ್ಲಿ ಇರ್ಬೋದು, ಪವರ್ ಪ್ರಯಾರಿಟಿ ಇರ್ಬೋದು, ಲ್ಯಾಂಡ್ ಪ್ರಯಾರಿಟಿ, ಲ್ಯಾಂಡ್ ಫ್ರೀಯಾಗಿ ಕೊಡುವಂಥದ್ದು ಇರ್ಬೋದು, ಇವೆಲ್ಲ ಒಂದಷ್ಟು ಪ್ಯಾರಾಮೀಟರ್ಸ್ ಅಲ್ಲಿ ಇಟ್ಕೊಂಡು ಬರ್ತಾರೆ. ಅದರ ಪ್ರಕಾರ ಅವ್ರು ತೀರ್ಮಾನ ಮಾಡ್ತಾರೆ ವಿನಃ ಯಾರು ಬಂದು ಇಲ್ಲಿ ಆಚೆ ಹೋಗ್ತೀವಿ ಅಂತ ಯಾರು ನಮ್ಗೆ ಇಲ್ಲಿವರೆಗೂ ಹೇಳಲಿಲ್ಲ. ಸುಮ್ಮನೆ ಇಲ್ಲದ ಆ ಆಪಾದನೆಗಳನ್ನ ಕೇಂದ್ರದಿಂದ ಅವರೆಲ್ಲ ಮಾಡೋದು ಸರಿ ಸರಿ ಇಲ್ಲ. ಬೆಂಗಳೂರನ್ನ ನಾನು ಹೇಳಿದಾಗೆ ಬೆಂಗಳೂರನ್ನ ರಾಷ್ಟ್ರದ ಒಂದು ವಿನಃ ಕರ್ನಾಟಕಕ್ಕೆ ಸೇರಿದ್ದು, ಆದ್ರಿಂದ ನಾವು ಯಾವ ರೀತಿ ಅವ್ರನ್ನ ತಡೆ ಹಾಕ್ಬೋದು ಅದ್ ಮಾಡ್ತೀವಿ ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದು ಒಳ್ಳೇದಲ್ಲ. It's not a good development.
Sir, ಒಂದು ರಿಪಬ್ಲಿಕ್ ಕನ್ನಡಲ್ಲಿ ಒಂದು ಸ್ಟಿಂಗ್ ಆಪರೇಷನ್ ಮಾಡಿದ್ದಾರೆ. ತುಂಬಾ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಜಾಸ್ತಿ ಬರ್ತಾ ಇದ್ದಾರೆ ಬೆಂಗಳೂರಲ್ಲಿ ಅಂತ. ಬಿಬಿಎಂಪಿ ಸ್ವತಃ ಬಾಂಗ್ಲಾದೇಶ್ ಅವರು ಒಂದು ಮೂರ್ನಾಲ್ಕು ಜನ ಕೆಲಸ ಮಾಡ್ಕೊಂಡಿದ್ದಾರೆ. ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಥರೋ ಚೆಕ್ಸ್ ಆಗ್ತಿಲ್ಲ ಈ ವಲಸಿಗರನ್ನ ಇದು ಮಾಡಕ್ಕೆ.
ಇಲ್ಲ, ನಿರಂತರವಾಗಿ ಅದನ್ನ ಮಾಡ್ತಾನೆ ಇದ್ದೀವಿ. ಬಾಂಗ್ಲಾದೇಶದವ್ರು ಇರ್ಬೋದು, ಆಫ್ರಿಕನ್ ಕಂಟ್ರೀಸ್ ಇಂದ ಬರ್ತಕ್ಕಂಥವ್ರು ಇರ್ಬೋದು, ಅಥವಾ ಬೇರೆ ಬೇರೆ ಯಾವುದೇ ದೇಶದಿಂದ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಬಂದ್ರೆ ನಾವು ಅದನ್ನ ವೆರಿಫೈ ಮಾಡಿಕೊಂಡು ಅವ್ರನ್ನ ಇಮಿಡಿಯೇಟ್ ಆಗಿ ಆ, ನಾವು ರಿಪೋರ್ಟ್ ಮಾಡೋದಕ್ಕೆ ಆ, ಕ್ರಮ ತಗೊಳ್ತೀವಿ. ಯಾಕೆಂದ್ರೆ ನಮ್ಮ ಹತ್ರ ರಿಪೋರ್ಟ್ ಮಾಡೋದಕ್ಕೆ ಮೊದಲು ನಾವು ಎಂಬೆಸಿಗೆ ಇನ್ಫಾರ್ಮ್ ಮಾಡಬೇಕು, ಆಮೇಲೆ ಹೈಕಮಿಷನ್ಗಳಿಗೆ ಇನ್ಫಾರ್ಮ್ ಮಾಡಬೇಕು. ಅಲ್ಲಿ ಮಾಡಿ ಅವ್ರನ್ನ ಅನಂತರ ಅವ್ರನ್ನ ಆ ದೇಶದ ಅವರ ಅನುಮತಿ ಮೇಲೆ ಅವ್ರನ್ನ ವಾಪಸ್ ಕಳಿಸುವಂತ ಕೆಲಸ ಮಾಡ್ತೀವಿ. ಈಗ ಲಾರ್ಜ್ ನಂಬರ್, ನಾನು ಮೊನ್ನೆ ಕೂಡ ಸದನದಲ್ಲಿ ಉತ್ತರ ಕೊಡುವಾಗ ಹೇಳಿದ್ದೇನೆ, ಸುಮಾರು ನೂರ ಐವತ್ತು ಜನ ಡಿಪೋರ್ಟ್ ಮಾಡಿದ್ದೇವೆ ಅಂತ ಹೇಳಿ ಮಾತನ್ನ ಹೇಳಿದ್ದೇನೆ. ಅದು ಈ ಡ್ರಗ್ಸಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ. ಆಮ್, ಅದೇ ರೀತಿ ಬೇರೆಯವರು ಯಾರು ಬಂದ್ರೆ ಬಾಂಗ್ಲಾದೇಶದವ್ರನ್ನ ಕೂಡ ಬಹಳ ಜನನ ನಾವು ಕಳಿಸಿದ್ದೇವೆ ವಾಪಸ್. ಅವ್ರನ್ನ ಅಲ್ಲಿವರೆಗೂ ಕರ್ಕೊಂಡೋಗಿ ಬಾರ್ಡರ್ವರೆಗೂ ಕರ್ಕೊಂಡೋಗಿ ಬಿಟ್ಟು ಬಂದಿರೋ ಉದಾಹರಣೆಗಳು ಕೂಡ ಇದೆ. ಆ, ನಾವು ಗಮನಕ್ಕೆ ಗಮನ ಹರಿಸ್ತೀವಿ. ಅವ್ರು ಯಾರು ಇಲ್ಲಿ ಇಲ್ಲಿಗಲ್ ಆಗಿ ಇದ್ರೆ ಆ, ಅದ್- ಅದನ್ನ ಕ್ರಮ ತಗೊಳ್ತೀವಿ. ಜೊತೆಗೆ ಆ, ಯಾರು ಫೇಕ್ ಡಾಕ್ಯುಮೆಂಟ್ಸ್ ಮಾಡ್ಕೊಡ್ತಕ್ಕಂಥವ್ರು ಕೂಡ ಇಲ್ಲಿ ಆ, ಸಿಕ್ಕಿರ್ತಕ್ಕಂಥವ್ರು, ಅಂಥವ್ರನ್ನು ಕೂಡ ಹಿಡಿದು ಅವ್ರ ಮೇಲೆ ಕೂಡ ಕ್ರಮಗಳನ್ನ ಕಳಿಸ್ತೀವಿ. ನಮ್ಗೆ ಬೇರೆ ಬೇರೆ ಪದ್ಧತಿಗಳಿದಾವೆ ಪೊಲೀಸ್ನವ್ರಿಗೆ, ಅದನ್ನೆಲ್ಲ ಅವರು ಉಪಯೋಗ ಮಾಡ್ತಾರೆ.
ಹ್ಮ್
ಈಗ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಕಾಲ ಶಾಲಾ ಕಾಲೇಜುಗಳಿಗೆ ನಮ್ಮ ಆಫೀಸರ್ಸ್ ಹೋಗ್ತಿದ್ದಾರೆ, ತಿಂಗಳ ತಿಂಗಳ ಅಲ್ಲಿ ಆ, ಮಾಹಿತಿಗಳು ಕೊಡ್ತಾ ಇದ್ದಾರೆ.
ಹ್ಮ್
ಮತ್ತು ಯಾರಾದ್ರೂ ವಿದ್ಯಾರ್ಥಿಗಳು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಮಾಹಿತಿಗಳು ಸಿಕ್ಕಿದ್ರೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ತೀವಿ.
ಒಂದು ಅವ್ರಿಗೆ
ಅದನ್ನೆಲ್ಲ ಮಾಡಿ ಈಗ ಡ್ರೈವು ನಿಧಾ ನಿರಂತರವಾಗಿ ನಡೀತಾ ಇದೆ, ಯಾವ ನಿಲ್ಸಿಲ್ಲ ನಾವು.
ಹ್ಮ್ ಹ್ಮ್ ಸರ್.
ಸರ್,
ಬಿಜೆಪಿ ಕಸದ್ದಾಗಿದೆ ಸರ್, ಗುರು ಅವರು ತೀರ್ಕೊಂಡಿದ್ದಾರೆ, ಇಬ್ರು ಸಿಕ್ಕಾಕೊಂಡು.
ಬೆಂಗಳೂರು ಬೆಂಗಳೂರಿನಲ್ಲಿ ಸೇರಿದಂತೆ.
ನಾವು ಅನು ಅನು- ಅನುಮತಿ ಹೆಂಗೆ ಅಂದ್ರೆ ಲೀಗಲ್ ಮ್ಯಾಟರ್ಸ್ ಅನೇಕ ಇರ್ತವೆ, ಅದಕ್ಕೋಸ್ಕರ ನಾವು ಕೊಡೋದಿಲ್ಲ. ನಮಗೂ ಕೊಟ್ಟಿರ್ಲಿಲ್ಲ, ನಾವು ಪಾದಯಾತ್ರೆ ಹಾಗೆ ಮಾಡೋದು
ಮೇಕೆದಾಟು
ಮೇಕೆದಾಟು ಕೊಟ್ಟಿರ್ಲಿಲ್ಲ ಸರ್ ಅದ ಮಾಡಿದ್ರಿ.
ಅಲ್ಲಲ್ಲ, ನಾವೇ ಮಾಡಿದ್ವಲ್ಲ. ಹಾ, ಮಾಡ್ಲಿ, ಮಾಡೋದಕ್ಕೆ ನಾವೇನು ತಡೆ ಹಾಕೋದಕ್ಕೆ ಹೋಗೋದಿಲ್ಲ. ಅವರು ಪರ್ಮಿಷನ್ ನಾವು ಕೊಡೋದಿಲ್ಲ.
ಸರ್, ಕಾಂಗ್ರೆಸ್ ಇಂದನೂ ಕೂಡ
ಅವರು ಫೆಸಿಲಿಟೇಟ್ ಮಾಡಿ ಅವ್ರಿಗೆ ಯಾವ್ದು ತೊಂದರೆ ಆಗ್ದಂಗೆ
ಪಾದಯಾತ್ರೆಗೆ ಹೋಗ್ಲಿಕ್ಕೆ ಬಿಡ್ತೀರಾ?
ಹೋಗ್ಲಿಕ್ಕೆ ಬಿಡ್ತೀವಿ.
ಸರ್ ಕಾಂಗ್ರೆಸ್ ಇಂದನೂ ಕೂಡ ಕೌಂಟರ್ ಆಗಿ ಏನಾದ್ರು ಪ್ಲಾನ್ ನಡೀತಾ ಇದೆಯಾ ಸರ್?
ಅದು ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಮಾನ್ಯ ಶಿವಕುಮಾರ್ ಅವರು ಈಗಾಗಲೇ ಅದಕ್ಕೆ ಬೇಕಾದಂತ ರಣನೀತಿಯನ್ನ ಮಾಡ್ತಾ ಇದ್ದಾರೆ. ಅದನ್ನ ಮಾಡಿ ನಾವು ಕೂಡ ಕೌಂಟರ್ ಮಾಡ್ಲೇಬೇಕಲ್ಲ. ಇದು ರಾಜಕೀಯ, ಅವರು ರಾಜಕೀಯ ಮಾಡ್ತಿದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ, ನಾವು ರಾಜಕೀಯ ಮಾಡ್ಬೇಕಾಗ್ತದೆ. ಆದ್ರೆ ಸರ್ಕಾರವನ್ನು ಉಪಯೋಗಿಸ್ಕೊಂಡು ರಾಜಕೀಯ ಮಾಡೋದಿಲ್ಲ ನಾವು. ನಾವು ಪಕ್ಷದ ವತಿಯಿಂದ ರಾಜಕೀಯ ಮಾಡ್ತೀವಿ. ನಾವು ಹೇಳಿದ್ದೇವೆ ನೋಡಿ, ಇಲ್ಲಿ ಯಾವುದೇ ಆ, ಕಾನೂನು ಬಾಹಿರವಾದಂತ ಕೆಲಸ ನಡೆದಿಲ್ಲ.
ಅದು ಒಂದು ವೇಳೆ ನಡೆದಿದೆ ಅಂತೇಳಿ ನಿಮ್ಗೆ ಅನಿಸ್ತಾ ಇರೋದ್ರಿಂದ ನಾವು ಒಂದು ಕಮಿಷನ್ ಮಾಡಿದ್ದೇವೆ, ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೇವೆ. ಕಮಿಷನ್ ಮಾಡಿದ ಮೇಲೆ ಇಷ್ಟು ಧೈರ್ಯವಾಗಿ ನಾವು ಬಂದಾಗ ನಾವು ಕಮಿಷನ್ ಮಾಡ್ತೀವಿ ಅಂದ್ರೆ ಏನರ್ಥ? ಅಲ್ಲಿಗೆ ಕಮಿಷನ್ ಅಲ್ಲಿ ಏನು ವರದಿ ಬರುತ್ತೆ ನಾವು ನಾವು ಹೇಳಕ್ ಬರುತ್ತಾ? ಒಂದು ವೇಳೆ ತಪ್ಪು ಅಂತ ಬಂದ್ರೆ ಅದಕ್ಕೆ ಏನ್ ಕ್ರಮ ತಗೋಬೇಕು ತಗೊಳಕ್ಕಾಗತ್ತೆ. ಅಲ್ಲಿವರೆಗೂ ಅವರು ಆ ಸಮಾಧಾನದಿಂದ ಇರದೆ ರಾಜಕೀಯ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಕೂಡ ರಾಜಕೀಯ ಮಾಡ್ತೀವಿ. ಅದನ್ನ ನಾವು ಕೇಳ್ತಕ್ಕಂಥದ್ದು. ಈ ಬೆಂಗಳೂರು ಬೆಂಗಳೂರು ಬರೀ ಬೆಂಗಳೂರು ಕರ್ನಾಟಕ ಅಂತ ಟ್ರೀಟ್ ಮಾಡಬಾರ್ದು. ಬೆಂಗಳೂರು ಇಡೀ ದೇಶದ ಒಂದು ಪ್ರತಿಷ್ಠಿತವಾದಂತ ನಗರ, ಪ್ರಪಂಚದ ಗಮನವನ್ನ ಸೆಳೆದಿರ್ತಕ್ಕಂಥ ನಗರ. ಅದನ್ನ ನಾವು ಬೆಂಗಳೂರನ್ನ ಇಂಡಿಯಾ ಹಾಗೆ ಅಂತೇಳಿ ಬೆಳೆಸ್ಬೇಕು. ಯಾವ ರೀತಿ ಡೆಲ್ಲಿ ಬೆಳೆಸ್ಬೇಕು, ಬೊಂಬಾಯಿ ಬೆಳೆಸ್ಬೇಕು, ಕರ್ನಾಟಕ ಕರ್ನಾಟಕ ಅಂತ ಅಲ್ಲದೆ ಇದ್ರು ನೀವು ಒಂದು ರಾಷ್ಟ್ರದ ಪ್ರತಿಷ್ಠಿತ ನಗರ ಅಂತೇಳಿ ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕಲ್ವಾ? ಅದಕ್ಕಾಗಿ ನಾವು ಕೇಳೋದು ಅಷ್ಟೇ, ಬೇರೆ ಏನಿಲ್ಲ.
ನೀತಿ.
ಹೇಳ್ಬೇಕಲ್ಲ ಏನ್ ಕೊಟ್ಟಿದ್ದಾರೆ ಅಂತೇಳಿ. ನಮಗೂ ಒಂದು ಹತ್ತು ಸಾವಿರ ಕೋಟಿ ಈಗ ನಮ್ಗೆ ಹೇಳಿದ್ರು, ಆ ಭದ್ರಾ ಪ್ರಾಜೆಕ್ಟ್ ಅನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡ್ತೀವಿ ಅಂತ ಹೇಳಿದ್ರು, ಮಾಡ್ಲಿಲ್ಲ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಯನ್ನ ನೀರಾವರಿಗೆ ಆ ಇದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಅದು ಕೊಡ್ಲಿಲ್ಲ. ಆ, ನಮಗೆ ಬರ್ಬೇಕಾಗಿದ್ದ ಲೆಜಿಟಿಮೇಟ್ ಆಗಿ ನಮಗೆ ಬರ್ಬೇಕಾದಂತ ಗ್ರಾಂಟ್ಗಳನ್ನ ಕೂಡ ಸರಿಯಾದ ಸಮಯಕ್ಕೆ ಕೊಡ್ಲಿಲ್ಲ. ಈಗ ಫ್ಲಡ್ಡಿಂಗ್ ಆಗ್ತಾ ಇದೆ. ನಾವು ಡ್ರಾಟ್ಗೆ ಕೇಳೋದು ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ, ನಮ್ಗೆ ಅಷ್ಟು ಬೇಡಪ್ಪ, ನಮ್ಗೆ ಹನ್ನೆರಡು ಸಾವಿರ ಕೋಟಿ ಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ವಿ, ಅದಕ್ಕೂ ಕೊಡ್ಲಿಲ್ಲ. ಆಮೇಲೆ ನಾವು ಗಲಾಟೆ ಮಾಡಿದ ಮೇಲೆ ಒಂದಿಷ್ಟು ಮೂರು ಸಾವಿರದ ಆರ್ನೂರು ಇಪ್ಪತ್ನಾಲ್ಕು ಕೋಟಿ ರಿಲೀಸ್ ಮಾಡಿದ್ರು. ಈ ರೀತಿ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ರು. ಬೆಂಗಳೂರಿಗೆ ಬಂದು ನಾನು ಎಲ್ಲ ಚೆನ್ನಾಗಿ ಹಣ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಏನಾದ್ರೂ ಅರ್ಥ ಇದೆಯಾ? ಏನಾರ ಅರ್ಥ ಇದೆಯಾ? ಅವರು ನಮ್ಮ ರಾಜ್ಯದಿಂದ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ, ಅದು ಒಂದು ಕಡೆ ಇರಲಿ, ಅದು ಪೊಲಿಟಿಕಲ್. ಅದೇ ಹೇಳಿ ಜಗಳ ಆಡ್ಕೊಂಡು ಬರ್ಬೇಕು. ಮಮತಾ ಬ್ಯಾನರ್ಜಿ ಅವರು ಯಾವ ರೀತಿ ಅವರು ವಾಕೌಟ್ ಮಾಡಿದ್ದಾರೆ, ಅದರ ಅದೇ ರೀತಿ ನಮ್ಮವರು ಹೋಗಿ ಅಲ್ಲಿ ವಾಕೌಟ್ ಮಾಡ್ಬೇಕಾಗಿತ್ತು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ಯಾವ ರೀತಿ ನೀವು ರಾಜ್ಯಗಳನ್ನ ನಡೆಸ್ಕೊಳ್ತೀರಿ, ಒಕ್ಕೂಟದ ವ್ಯವಸ್ಥೆಯನ್ನ ನಮ್ಮ ಸಂವಿಧಾನದಲ್ಲಿ ಮಾಡಿಟ್ಟು ಹೋಗಿದ್ದಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.